ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಹೂಗಳ ರಾಶಿಯೊಂದಿಗೆ ನಿಮ್ಮ ಬಳಿ ಬಂದಿದ್ದೇನೆ. ನನಗೆ ಚಿಕ್ಕ ವಯಸ್ಸಿನಿಂದಲೇ ಈ ಹೂಗಳಂದರೆ ಪಂಚಪ್ರಾಣ. ಇದು ನನ್ನ ಒಬ್ಬಳ ಕಥೆಯಲ್ಲ, ಈ ಪ್ರಪಂಚದಲ್ಲಿ ಎಷ್ಟು ಮಾನವರಿದ್ದಾರೋ ಅಷ್ಟು ಜನಗಳು ಕೂಡ ಹೂವಿನಲ್ಲಿ ಒಂದು ನಿಕಟ ಸಂಬಂಧವನ್ನು ಇಟ್ಟಿರ್ತಾರೆ. ಹೂವಿಗೂ ಮನುಷ್ಯನಿಗಿರುವ ಬಾಂಧವ್ಯ ಇದೆ ಅಲ್ವ, ಅದು ಬಿಡಿಸಲಾಗದ ಒಂದು ಬಾಂಧವ್ಯ. ಪ್ರತಿಯೊಂದು ಮನುಷ್ಯನಿಗೂ ಈಗ ಹುಟ್ಟಿದ ಒಂದು ಮಗುವಿಂದ ಹಿಡಿದು ಒಂದು ನೂರು ವರ್ಷದ ವಯೋವೃದ್ಧರವರೆಗೂ ಕೂಡ ಹೂಗಳಂದರೆ ಒಂದು ಪಂಚಪ್ರಾಣವಾಗಿರುತ್ತೆ. ನಮ್ಮ ದಿನನಿತ್ಯದ ಬಳಕೆಯಲ್ಲಿ, ದಿನನಿತ್ಯದ ಒಂದು ಯಾವುದೇ ಒಂದು ಸಮಾರಂಭ ಆಗಲಿ, ಪ್ರತಿಯೊಂದಕ್ಕೂ ಹೂವುಗಳ ಪ್ರಾಮುಖ್ಯತೆ ಬಹಳ ಇದೆ. ಹಾಗೆ ಸಂತೋಷದ ಸಮಾರಂಭ ಮಾತ್ರ ಅಲ್ಲದೆ ಒಂದು ದುಃಖದ ವಿಚಾರ ಬಂದಾಗಲೂ ಅಲ್ಲಿ ಹೂವಿಗೆ ಕೂಡ ಪ್ರಥಮ ಸ್ಥಾನ ಇರುತ್ತೆ. ಹಾಗಾಗಿ ಹೂವಿಗೂ ಮನುಷ್ಯನಿಗೂ ಅದು ಪುರಾತನ ಕಾಲದಿಂದಲೇ ಬಂದ ಒಂದು ನಿಕಟವಾದ ಒಂದು ಬಾಂಧವ್ಯ. ನಮ್ಮ ಏನೇ ದುಃಖಗಳಿರಲಿ, ನಾವು ಒಂದು ಕ್ಷಣ ಆ ಹೂವನ್ನು ನೋಡಿದಾಗ ನಮಗೆ ಸ್ವಲ್ಪ ದುಃಖ ಕಮ್ಮಿ ಆಗುತ್ತಲ್ಲ, ಅದೆಲ್ಲರಿಗೂ ಅನುಭವಕ್ಕೆ ಬಂದಿರುತ್ತೆ. ಹಾಗಾಗಿ ಈ ಹೂಗಳನ್ನು ನಾವು ಎಷ್ಟು ಪ್ರೀತಿಸಿದರೂ ಗೌರವಿಸಿದರೂ ಅದು ಕಡಿಮೆನೇ. ಹಳೆಯ ಕಾಲದಿಂದ ಬಂದ ಒಂದು ಇದು ಪದ್ಧತಿ. ಹೂಗಳನ್ನು ನಾವು ಯಾವುದಕ್ಕೆಲ್ಲ ರಾಜರ, ದೊಡ್ಡ ದೊಡ್ಡ ರಾಜರ ಮನೆತನದಲ್ಲೆಲ್ಲ ದಿನನಿತ್ಯ ಹೂಗಳನ್ನು ಬಳಸ್ತಾ ಇದ್ದರು. ಅದಲ್ಲದೆ ಈ ರಾಮಾಯಣ ಮಹಾಭಾರತ ಕಾಲದಲ್ಲಿ ಹೂವಿಗೆ ಅದರದಾದ ಒಂದು ಒಂದು ಏನು ಹೇಳೋದು ಪ್ರತ್ಯೇಕ ಒಂದು ಮಹತ್ವ ಇತ್ತು. ಅಂದಿನಿಂದ ಇಂದಿನವರೆಗೆ ನಾವು ಯಾವುದೇ ಜಾತಿ, ಧರ್ಮ ಅಥವಾ ಇನ್ನಿತರ ಏನೇ ಭೇದ ಇಲ್ಲದೆ, ಆಸ್ತಿ ಅಂತಸ್ತು, ಕಪ್ಪು ಬಿಳುಪು ಏನೂ ಭೇದ ಇಲ್ಲದೆ ಇವತ್ತು ನಾವು ಪ್ರತಿಯೊಬ್ಬರು ಕೂಡ ಹೂಗಳನ್ನು ಪ್ರೀತಿಸ್ತಾ ಇದ್ದೀವಿ. ಈಗ ಹೂಗಳಿಗೂ ಅಷ್ಟೇ, ಇಂಥ ಧರ್ಮದವರ ಮನೆ ಮುಂದೆ ನಾವು ಬೆಳಿತೀವಿ, ಇಂಥ ಜಾತಿಯವರ ಮುಂದೆ ನಾವು ಬೆಳಿತೀವಿ, ಅಥವಾ ದೊಡ್ಡವರ ಶ್ರೀಮಂತರ ಮುಂದೆ ಮನೆ ಮುಂದೆ ಬೆಳಿತೀವಿ, ಹಾಗಲ್ಲ. ಹೂವು ಚೆನ್ನಾಗಿ ಹೂವಿನ ಗಿಡ ನೆಟ್ಟರೆ ಅದು ಎಲ್ಲೂ ಕೂಡ ಬೆಳೆಯುತ್ತೆ. ಹಾಗಾಗಿ ನಮ್ಮ ಹೂಗಳಿಗೆ ಪ್ರಪಂಚದಾದ್ಯಂತ ಧರ್ಮ, ಜಾತಿ, ಬಣ್ಣ ಅಥವಾ ಭಾಷೆ ಇನ್ಯಾವುದೇ ಭೇದ ಇಲ್ಲದ ಒಂದೇ ಒಂದು ಜೀವಿ ಅಂದರೆ ಹೂವು. ಇದು ಗಿಡದಲ್ಲಿರುವ ತನಕ ಜೀವಿ, ಆಮೇಲೆ ಗಿಡದಿಂದ ಹೊರಗೆ ಬಂದಾಗ ಅದೊಂದು ವಸ್ತುವಾಗಿ ಮಾರ್ಪಾಡಾಗುತ್ತೆ. ಈಗ ಹೂವುಗಳಿಗೆ ನಾವು ಹೇಳ್ತೀವಲ್ವ, ನಮ್ಮ ಮನುಷ್ಯನಿಗೆ ಏನೇನು ಭಾವನೆ ಇದೆ, ನಮಗೆ ಒಂದು ಸಾಧಾರಣ ಒಂದು ಆರು ಏಳು ವರ್ಷ ಆಗುವ ಮನುಷ್ಯನಿಗೆ ಒಂದೊಂದು ಚಿಕ್ಕ ಚಿಕ್ಕ ಭಾವನೆಗಳು ಹುಟ್ಟಲಿಕ್ಕೆ ಶುರುವಾಗುತ್ತೆ. ಹಾಗೆಯೇ ಹೂವಿಗೂ ಅದರದಾದ ಒಂದು ಸ್ವಂತ ಭಾವನೆ ಇದೆ. ಅದಕ್ಕೂ ಸಂತೋಷ ಆಗುತ್ತೆ, ಅದಕ್ಕೂ ನೋವಾಗುತ್ತೆ, ಅದಕ್ಕೂ ಏಟಾಗುತ್ತೆ. ಈಗ ಜೋರು ಮಳೆ ಬಂದಾಗ ಹೂಗಳು ಬಹಳ ಖುಷಿಯಿಂದ ಇರುತ್ತೆ. ಹಾಗೆ ಬಿಸಿಲು ಬಂದಾಗ ಅದು ಬಿಸಿಲಿನ ತಾಪಕ್ಕೆ ಅದು ಬಾಡಲಿಕ್ಕೆ ಶುರುವಾಗುತ್ತೆ. ಹಾಗೆ ಚಳಿಗೆ ಸ್ವಲ್ಪ ಮುದುರುಕೊಂಡ ಹಾಗೆ ಆಗುತ್ತೆ. ಹಾಗೆ ಅದನ್ನು ನಾವು ಸ್ಪರ್ಶ ಮಾಡಿದಾಗ ಅದು ಅದಕ್ಕೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ. ಈಗ ನಮ್ಮ ಎಲ್ಲ ನೋವುಗಳನ್ನು ಬರೀ ಮನುಷ್ಯರ ಹತ್ರ ಮಾತ್ರ ಅಲ್ಲ, ಮ ಹೂವಿನ ಗಿಡದ ಜೊತೆ ಅಥವಾ ಹೂಗಳ ಜೊತೆ ನಾವು ದಿನನಿತ್ಯ ಮಾತಾಡ್ಬೋದು. ನಮಗೆ ಯಾರಲ್ಲಿ ಹೇಳ್ಕೊಳ್ಳಲಾಗದಂತಹ ವಿಚಾರಗಳನ್ನು ಖಂಡಿತವಾಗಿ ಹೂವಿನಲ್ಲಿ ಅಥವಾ ಹೂವಿನ ಗಿಡದಲ್ಲಿ ನಾವು ಮಾತಾಡಿಕೊಂಡು ಹೇಳ್ಬೋದು. ಒಂದು ಅರ್ಧ ಗಂಟೆಯಿಂದ ಒಂದು ಇಡೀ ದಿನ, ಎರಡು ದಿನ, ಮೂರು ದಿನ, ಹತ್ತು ದಿನದವರೆಗೆ ಒಂದು ಹೂವಿನ ಆಯುಸ್ಸು. ಅದಕ್ಕಿಂತ ಜಾಸ್ತಿ ಹೂಗಳು ಬದುಕೋದಿಲ್ಲ. ಕೆಲವು ಹೂಗಳು ಮಾತ್ರ ಸ್ವಲ್ಪ ಒಂದು ಒಂದು ತಿಂಗಳವರೆಗೆ ಇದ್ದರೂ ಇರ್ಬೋದು. ಆದರೆ ಹೆಚ್ಚಿನ ಹೂಗಳಿಗೆ ಬಹಳ ಆಯಸ್ಸು ಕಡಿಮೆ. ಆದರೆ ಆ ಒಂದು ಸಣ್ಣ ಆಯಸ್ಸಿನೊಳಗೆ ಅದು ಅರಳಿ ನಿಂತು, ಮುಳ್ಳಿನ ಮಧ್ಯೆ ಕೂಡ ಅರಳಿ ನಿಂತು, ಖುಷಿಯಾಗಿ ಅರಳಿ ಎಲ್ಲರಿಗೂ ಸಂತೋಷವನ್ನು ಕೊಟ್ಟು ತಾನೂ ನಗುತ್ತಾ ಆಮೇಲೆ ತನ್ನ ಜೀವನವನ್ನು ಕೂಡ ಅಂತ್ಯ ಮಾಡುವಂಥ ಹೂವು. ಅದರಲ್ಲಿ ಯಾವುದೇ ಭಯ ಬೇಸರ ಯಾವುದೂ ಕಾಣಿಸುವುದಿಲ್ಲ. ಆದರೆ ನಾವು ಹೋಗಿ ಹೂಗಳನ್ನು ಒಂದು ಏನು ಹೇಳೋದು, ಅದನ್ನು ತುಂಬ ಮುಟ್ಟಿ ನೋವು ಮಾಡಿದಾಗ ನಿಜವಾಗ್ಲೂ ಹೂವಿಗೆ ನೋವಾಗುತ್ತೆ. ಹೂವನ್ನು ಕತ್ತರಿಸುವಾಗ ನಿಧಾನವಾಗಿ ಕತ್ತರಿಸಿ ನಾವು ದೇವರ ಮುಡಿಗೆಯನ್ನು ಏರಿಸಿ ಅದನ್ನು ಸಂತೋಷ ಪಡ್ತೀವಿ. ಆದರೆ ಅದನ್ನು ಅದು ಒಣಗಿದ ಮೇಲೆ ಆ ಹೂವಿಗೆ ಹೂವಿಗೆ ಖಂಡಿತವಾಗಿ ಯಾರೂ ಬೆಲೆ ಕೊಡೋದಿಲ್ಲ. ಕಂಡಲ್ಲಿ ಕಸದ ಜೊತೆ ಸುರಿತಾರೆ, ಕಂಡಲ್ಲಿ ಬಿಸಾಕ್ತಾರೆ. ಹಾಗಲ್ಲ, ನಾವು ಒಂದು ಹೂವನ್ನು ಪ್ರಾರ್ಥನೆಗೆ ತಗೊಂಡೋಗ ತಗೊಂಡೋದಾಗ ಅಲ್ಲಿ ಒಣಗಿಯೇ ಒಣಗುತ್ತಲ್ಲ, ಮೂರ್ನಾಲ್ಕು ದಿನದಲ್ಲಿ ಹೂವು ಒಣಗಿ ಹೋಗುತ್ತೆ. ಆ ಹೂವು ಒಣಗಿದ ಹೂವನ್ನು ನಾವು ಮತ್ತೆ ನಾವು ಗಿಡಗಳಿಗೆ ಹಾಕ್ಬೋದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂತೆ ಆ ಹೂಗಳನ್ನು ಮತ್ತೆ ಗಿಡಕ್ಕೆ ಹಾಕಬೇಕು. ಅದನ್ನು ಕಂಡಲ್ಲಿ ನಾವು ಬಿಸಾಕಬಾರ್ದು. ಯಾಕಂದರೆ ಅದಕ್ಕೆ ತನ್ನದೇ ಆದ ಒಂದು ಗೌರವ ಇದೆ, ತನ್ನದೇ ಆದ ಎಲ್ಲರೂ ಕೊಡುವಂಥ ಪ್ರೀತಿಯನ್ನು ಕೂಡ ತುಂಬಿಸಿರುತ್ತೆ. ತುಂಬ ಸೌಂದರ್ಯವಾಗಿರುತ್ತೆ. ಆಮೇಲೆ ಬಹಳ ಬಣ್ಣಗಳಿಂದ ಕೂಡಿರುತ್ತಲ್ವ. ಈಗ ಬಣ್ಣಗಳು ಅಂತ ಬಂದಾಗ ನಾವು ಪ್ರತಿಯೊಬ್ಬರು ಯಾರು ನಾವು ಸ್ವಂತ ತಯಾರು ಮಾಡಿದ ಬಣ್ಣ ಅಲ್ಲ, ಈಗ ಕೃತಕ ಬಣ್ಣ ತಯಾರು ಮಾಡಿದರು ಮಾಡಿದರು ಇದು ಎಲ್ಲ ಬಣ್ಣಗಳ ಮೂಲ ನಮ್ಮ ಹೂವುಗಳು ಅಂತ ಹೇಳಬೇಕು. ಇಷ್ಟು ಬಣ್ಣಗಳು ಹುಟ್ಟಿರೋದೇ ಹೂವಿನಿಂದಲೇ. ಈಗ ನೋಡಿ, ಒಂದು ನಾವು ಕಾಂಬಿನೇಷನ್, ಒಂದು ಹೊಂದಾಣಿಕೆ, ಬಟ್ಟೆ ಹೊಂದಾಣಿಕೆ, ಮೇಲೆ ಒಂದು ಬಟ್ಟೆ ಅದಕ್ಕೆ ಹೊಂದಾಣಿಕೆ ಬಟ್ಟೆ ಕೆಳಗಿಂದ ಅದು ಕೂಡ ಹೂವಿನಿಂದಲೇ ಬಂದಿರೋದು. ಆಮೇಲೆ ಕೆಂಪು, ಬಿಳಿ, ಹಸಿರು, ಹೀಗೆಲ್ಲ ಹೂವಿನಿಂದಲೇ ಬಣ್ಣ ಬಂದಿರೋದಲ್ವ. ಇವತ್ತು ಅಂದ ಚಂದದ ಅಗರಬತ್ತಿ ಬಂದಿರೋದು ಕೂಡ ಅದರ ಒಂದು ಪರಿಮಳ ಕೂಡ ಹೂವಿನಿಂದ ಹುಟ್ಟಿರೋದು. ಒಂದು ಒಳ್ಳೆ ಸುಗಂಧ ದ್ರವ್ಯ ನಮಗೆ ಸಿಗೋದು ಕೂಡ ಅದು ಕೂಡ ಹೂವಿನ ಪರಿಮಳದಿಂದಲೇ ಅದು ಬಂದಿರುವಂಥದ್ದು. ಆಮೇಲೆ ಸಾಮಾನ್ಯವಾಗಿ ಈ ಹೂಗಳ ದಳಗಳನ್ನಿದೆ ಅಲ್ವ, ಅದನ್ನು ನೀರಲ್ಲಿ ಹಾಕಿ ಅದನ್ನು ನಾವು ಅರೋಮಾ ಚಿಕಿತ್ಸೆ ಅಂತ ಮಾಡ್ಬೋದು, ಅದು ಕೂಡ ಹೂವಿನಲ್ಲೇ. ಹಾಗೆ ಆಯುರ್ವೇದಿಕ್ ಔಷಧಿಗಳಲ್ಲಿ ಬಹಳವಾಗಿ ಹೂವಿನ ಅಗತ್ಯವಿದೆ. ಈಗ ಹೂಗಳಿಗೆ ನೋಡಿ, ಮಣ್ಣು ಚೆನ್ನಾಗಿಲ್ಲ ಅಂದ್ರೂ ಹೂಗಳ ಗಿಡಗಳನ್ನು ನೆಟ್ಟಾಗ ಅಲ್ಲಿ ಹೇಗಾದರೂ ತಾನು ಬೆಳೆದು ನಿಂತು ಎರಡು ಹೂವನ್ನು ಕೊಟ್ಟೇ ಕೊಡುತ್ತೆ. ಯಾವತ್ತು ಮಣ್ಣು ಚಿನ್ ಚೆನ್ನಾಗಿಲ್ಲ, ಅಥವಾ ಇನ್ನೇನೋ ಕಾರಣಗಳಿಂದ ಹೂವು ಹುಟ್ಟದೆ ಇರಲಿಲ್ಲ, ಗಿಡಗಳು ಹುಟ್ಟದೆ ಇರಲಿಲ್ಲ. ಆದರೆ ಮನುಷ್ಯನು ಹೂವಿನಿಂದ ಕಲಿಯೋದು ಬಹಳಷ್ಟಿದೆ. ನಾವು ಬೇರೆ ಮನುಷ್ಯರಿಂದ ಕಲಿಯೋದು ಬಹಳ ಕಮ್ಮಿ ಇದೆ. ಆದರೆ ಹೂವು, ಗಿಡ, ಆಮೇಲೆ ಪ್ರಕೃತಿ, ಇದರಿಂದ ನಾವು ಕಲಿಬೇಕಾದಂಥದ್ದು ಬಹಳಷ್ಟು ಇದೆ. ಯಾಕಂದರೆ ಹೂಗಳು ಯಾವಾಗಲೂ ಹಸನ್ಮುಖಿ. ಅದಕ್ಕೆ ಎಂಥದೇ ಬಿಸಿಲಿಗೆ ಕೂಡ ಅದು ಒಂಚೂರು ಬೇಸರಾಗಿ ಬಾಡುತ್ತೆ ಬಿಟ್ಟರೆ ಅದು ಯಾವಾಗಲೂ ಕೋಪ ತೋರಿಸಲ್ಲ. ಆಮೇಲೆ ಮುಳ್ಳಿನ ಮಧ್ಯೆ ಇದ್ರೂ ನೋಡಿ, ಮುಳ್ಳು ತಾಗದಾಗೆ ಅದು ಹೇಗೆ ಬದುಕುತ್ತೆ ಹೇಳಿ. ಇದನ್ನೆಲ್ಲ ನಾವು ಅಳವಡಿಸಿಕೊಂಡು ಬರಬೇಕು. ಈ ಹೂವಿನ ಕಥೆಯೆಲ್ಲ ಇಂದು ನಿನ್ನೆ ಶುರು ಆಗಿದ್ದಲ್ಲ, ಇದು ಪುರಾತನ ಕಾಲದಿಂದಲೇ ಹೂವಿನ ಕಥೆಗಳು ಬಂದಿದೆ. ಹೂವುಗಳು ಒಂದು ಪ್ರಕೃತಿ ಅಲಂಕಾರ ಅಲ್ವ ಅದು. ನಮ್ಮ ಪ್ರಕೃತಿಯಾಗೆ ಒಂದು ಸುನ್ ಪ್ರಕೃತಿನೇ ಚಂದ. ಆ ಪ್ರಕೃತಿ ಒಳಗಡೆ ಈ ಹೂವುಗಳು ಪ್ರಕೃತಿಯ ಅಲಂಕಾರ, ಅದರ ಬಣ್ಣ, ಅದರ ಸುವಾಸನೆ. ಮತ್ತು ಎಲ್ಲ ಸಮಯಕ್ಕೆಲ್ಲ ಹೂಗಳು ಕೂಡ ಆಗೋದಿಲ್ಲ. ಅದು ಕೆಲವು ಸಮಯದಲ್ಲಿ ಕೆಲವು ಹೂಗಳಾಗುತ್ತೆ, ಕೆಲವು ಹೂಗಳು ತುಂಬ ದಿನ ಗಿಡದಲ್ಲಿ ನಿಂತಿರುತ್ತೆ. ಈಗ ಮೇ ಫ್ಲವರನ್ನು ತಗೊಂಡೋದಾಗ ನಾವು ತಗೊಂಡಾಗ ಒಂದು ಏಪ್ರಿಲಲ್ಲಿ ಹುಟ್ಟಿ ಮೇ ಅಂತ್ಯದವರೆಗೆ ಇರುತ್ತೆ. ಹಾಗಾಗಿ ಏಪ್ ಮೇ ತಿಂಗಳು ಅಲ್ಲಿ ಜಾಸ್ತಿ ದಿನ ಹೂ ಕಾಣಿಸೋದ್ರಿಂದ ಅದು ಮೇ ಫ್ಲವರ್ ಅಂತ ಆಯಿತು ಅದು. ಮತ್ತು ಅದರಲ್ಲಿ ವಿಶೇಷವಾದ ಬಣ್ಣಗಳಿದೆ. ಅದು ಕಂಪನ್ನು ಸೂಸಿಲ್ಲ ಅಂದ್ರೂ ನೇರಳೆ ಬಣ್ಣ, ಹಳದಿ ಬಣ್ಣ, ಹಳದಿಯಲ್ಲೇ ನಾನಾ ಥರದ ಬಣ್ಣಗಳು, ಆಮೇಲೆ ಕೆಂಪು, ಆರೆಂಜ್, ಹೀಗೆ ಅದು ಆವಾಗ ನಮಗೆ ಪ್ರಕೃತಿಯನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ಒಂದು ಸಂತೋಷವನ್ನು ಈ ಪ್ರಕೃತಿ ಹೂವಿನ ಮೂಲಕ ನಮಗೆಲ್ಲದ ಕೊಟ್ಟಿದ್ದಾರೆ. ಎಲ್ಲರೂ ಮನೆಯಲ್ಲಿ ಅದಕ್ಕೆ ಜಾಗ ಬೇಕು ಅಂತ ಇಲ್ಲ, ಸಣ್ಣ ಸಣ್ಣ ಪಾಟ್ಗಳಲ್ಲಾದರೂ ಒಂದು ಎರಡೆರಡು ಗಿಡ ನೆಟ್ಟು ತಮ್ಮದೇ ಸ್ವಂತ ಗಿಡದಲ್ಲಿ ಹೂ ಬಿಟ್ಟದನ್ನು ನೋಡಿ ಬೆಳಿಗ್ಗೆದ್ದು ಖುಷಿಯಾಗಿರಿ. ನಮ್ಮ ಜೀವನ ಪ್ರತಿನಿತ್ಯ ನಮ್ಮ ಜೀವನ ದುಃಖದಿಂದಲೇ ಕೂಡಿರುತ್ತೆ. ಆಮೇಲೆ ಬಹಳ ಏನು ಹೇಳೋದು, ಒತ್ತಡದ ಜೀವನ. ಆಗ ನಮ್ಮ ಗಿಡದಲ್ಲೇ ಹುಟ್ಟಿದ ಹೂವನ್ನು ನೋಡಲಿಕ್ಕೆ ಕೂಡ ನಮಗೆ ಒಂದು ಖುಷಿಯಾಗುತ್ತೆ. ಹಾಗಂತ ಜೀವನ ಪರ್ಯಂತ ಹೂವನ್ನು ನೋಡಿ ಖುಷಿಯಾಗಿರಲಿಕ್ಕಿಲ್ಲ, ಒಂದು ಆ ಕ್ಷಣದಲ್ಲಿ ನಮಗೆ ಹೂವಿಂದ ಖುಷಿ ಸಿಗುತ್ತಲ್ವ. ಅದಕ್ಕೆ ನಾವು ಹೂವನ್ನು ತುಂಬ ನಾವು ಗೌರವಿಸಬೇಕು. ಹೂವುಗಳಲ್ಲಿ ಹಲವಾರು ವೈಶಿಷ್ಟ್ಯತೆ ಇದೆ ಗೊತ್ತಾ. ಅದರಲ್ಲಿ ಕೆಲವು ಏನು ಗೊತ್ತಾ, ಬಹುತೇಕ ಹೂವುಗಳು ಸುಗಂಧವನ್ನು ಚೆನ್ನಾಗಿ ಹರಡುತ್ತೆ. ಈಗ ಮಲ್ಲಿಗೆ, ಅದರಲ್ಲೂ ಮಂಗಳೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆ, ಕಾಪು ಮಲ್ಲಿಗೆ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಗುಲಾಬಿ ಇದೆಯಲ್ಲ, ಅದರಲ್ಲಿ ಎರಡು ಗುಲಾಬಿ ಬಹಳಷ್ಟು ಸುವಾಸನೆ ಕೊಡುತ್ತೆ. ಯಾವುದ್ರಲ್ಲಿ ಪನ್ನೀರು ಕೆಂಪು ಗುಲಾಬಿ, ಪನ್ನೀರು ಲೈಟ್ ಗುಲಾಬಿ ಬಣ್ಣದ ಗುಲಾಬಿ ಸಿಗುತ್ತೆ. ಅದರಲ್ಲಿ ಅದು ಆ ಒಂದು ಏನು ಹೇಳಿ ಸುಗಂಧವನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಸಂಪಿಗೆ, ಕೇದಿಗೆ, ಇದೆಲ್ಲ ಬಹಳಷ್ಟು ನಾವು ಮುಡಿಯೋದು ಅಪರೂಪಕ್ಕಾದ್ರೂ ಅದು ಬಹಳಷ್ಟು ಒಂದು ಸೌಗಂಧವನ್ನು ಕೊಡುವಂತಹ ಒಂದು ಹೂಗಳು. ಸೌಗಂಧವನ್ನು ಕೊಡೋದಲ್ಲದೆ ನಮ್ಮ ಮನಸ್ಸಿಗೆ ಒಂದು ಆಕರ್ಷಣೆಯನ್ನು ಕೂಡ ಕೊಡುತ್ತೆ. ಹೂಗಳಿಗೆ ಒಂದು ಕೀಟಗಳನ್ನು ಆಕರ್ಷಿಸುವಂತಹ ಒಂದು ಶಕ್ತಿ ಇದೆ ನೋಡಿ. ಈಗ ಜೇನು ನೊಣ ಕಟ್ಟೋದು ಹೇಗೆ ಹೇಳಿ? ನಮ್ಮ ಹೂಗಳ ಮಕರಂದವನ್ನು ಹೀರಿ ಅಲ್ವಾ, ಅದು ಹೂಗಳು ತನ್ನ ತಾ ತನ್ನತ್ತ ಆಕರ್ಷಣೆ ಮಾಡೋದು. ಆಮೇಲೆ ಚಿಟ್ಟೆ, ಕೆಲವು ಕೀಟಗಳು, ಇದು ಬಹಳವಾಗಿ ಹೂವನ್ನು ಹೂಗಳನ್ನೆಲ್ಲ ಅವಲಂಬಿಸಿರುತ್ತೆ. ಯಾಕೆಂದರೆ ಈಗ ಈ ಹೂವಿನ ಮಕರಂದವನ್ನೆಲ್ಲ ಹೀರಿ ಎಷ್ಟು ಜೇನುಗಳು ಬದುಕುತ್ತಲ್ವ, ಆಗ ಇದು ಮನುಷ್ಯನಿಗಲ್ಲದೆ ಕೆಲವು ಕೀಟಗಳಿಗೂ ಕೂಡ ಬಹಳಷ್ಟು ಪ್ರಯೋಜನಕಾರಿ ಇದೆ. ಆಮೇಲೆ ಈ ಪರಾಗ ಸ್ಪರ್ಶ ಅಂದರೆ ಮತ್ತಷ್ಟು ಗಿಡಗಳು ಬೀಜಗಳೆಲ್ಲ ಹುಟ್ಟಲಿಕ್ಕೆ ಕಾರಣ ಇದೇ ಕೀಟಗಳಲ್ವ. ಹಾಗಾಗಿ ಮನುಷ್ಯನಿಗೆ ಹೂವಿಗೆ ಹೇಗೆ ಸಂಬಂಧ ಇದೆಯೋ ಹಾಗೆ ಕೀಟಗಳಿಗೂ ಮತ್ತು ಹೂಗಳಿಗೂ ಒಳ್ಳೆಯ ಸಂಬಂಧ. ಹೂಗಳನ್ನು ಪೂಜೆ, ಹಬ್ಬ ಮತ್ತು ಶಾಸ್ತ್ರೀಯ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಹೂಗಳು ಬೇಕು. ಹೂಗಳು ಬೇಕು ಅನ್ನೋದರ ಬದಲು ಹೂಗಳು ಯಾವುದಕ್ಕೆ ಬೇಡ ಅಂತ ನಾವು ಯೋಚನೆ ಮಾಡಬೇಕು. ಒಂದು ದುಃಖದ ಕ್ಷಣದಲ್ಲಿ ಕೂಡ ನಾವು ಅಲ್ಲಿ ಹೂವನ್ನು ತಗೊಂಡು ಹೋಗ್ತೀವಿ. ಹಾಗಾದರೆ ಆ ಆ ಭಾವನೆ ದುಃಖದ ಭಾವನೆ ಆಗಿರುತ್ತೆ. ಒಂದು ಮದುವೆ ಸಮಾರಂಭ, ಸಂತೋಷ ಸಮಾರಂಭಕ್ಕೂ ನಾವು ಹೂವನ್ನು ತಗೊಂಡು ಹೋಗ್ತೀವಿ. ಆವಾಗ ಅದು ಹೂವಿನ ತಗೊಂಡು ಹೋಗುವ ಹೂಗಳು ಬೇರೆ, ಹೂವಿನ ಹೂವನ್ನು ತಗೊಂಡು ಹೋಗುವ ರೀತಿ ಬೇರೆ ಆಗ ಆಗುತ್ತೆ ಬಿಟ್ಟರೆ ಎರಡು ಕೂಡ ಹೂಗಳೇ. ಅದು ಆ ದುಃಖದ ಸಮಯದಲ್ಲಿ ಆ ದುಃಖದ ಭಾವನೆಯನ್ನು ಕೊಟ್ಟರೆ, ಸಂತೋಷ ಸಮಯದಲ್ಲಿ ಸಂತೋಷದ ಭಾವನೆ ಕೊಡುತ್ತೆ. ಇದಲ್ಲದೆ ಈ ಹೂವಿನ ಮೂಲಕ ಈ ಹೂವನ್ನು ಡಿಸೈನ್ ಮಾಡೋದು, ಆಮೇಲೆ ಸಮಾರಂಭಗಳಿಗೆ ಅಲ್ಲಿ ಕೂಡ ಡಿಸೈನ್ ಮಾಡೋದು, ಇದರಲ್ಲಿ ಸಾವಿರಾರು ಯುವಕರು ಬದುಕನ್ನು ಕೂಡ ಕಟ್ಟಿದೆ ಕಟ್ಟಿದ್ದಾರೆ. ಹಾಗಾಗಿ ಹೂವಿನಿಂದ ನಮಗೆ ಬರೇ ಲಾಭ ಅಲ್ಲದೆ ನಮ್ಮಿಂದ ನಷ್ಟ ಆಗುವಂಥದ್ದು ಏನೂ ಇಲ್ಲ. ಒಂದು ಹಬ್ಬ ಹರಿದ ಹರಿದಿನ ಬಂತು ಅಂದರೆ ಅದರಿಂದ ಸಾಕಷ್ಟು ಜನ ಒಳ್ಳೆಯ ಒಳ್ಳೆಯ ಬದುಕನ್ನು ಕೂಡ ಕಟ್ಟುತ್ತಾರೆ. ಕೆಲವು ಹೂಗಳು ನಿಗದಿತ ಸಮಯದಲ್ಲಿ ಮಾತ್ರ ಅರಳ ಅರಳುತ್ತೆ ನೋಡಿ. ಮಲ್ಲಿಗೆ ಮಲ್ಲಿಗೆ ಯಾವಾಗಲೂ ಸಿಗಲ್ಲ ನಮಗೆ. ಮಲ್ಲಿಗೆಗೆ ಒಂದು ಸಮಯ ಇದೆ. ಕೆಲ ಯಾವಾಗಲೂ ಒಂದೊಂದು ಮಲ್ಲಿಗೆ ಆಗುತ್ತೆ, ಆದರೆ ಎಲ್ಲ ಸಮಯದಲ್ಲಿ ಮಲ್ಲಿಗೆ ಸಿಗಲ್ಲ. ಹಾಗೆ ಸಂಪಿಗೆ ಕೂಡ ಹಾಗೆ. ಆದರೆ ಸಾಮಾನ್ಯವಾಗಿ ಅರಳಿ ನಿಲ್ಲುವ ಹೂವು ಅಂದರೆ ಏನು ಗುಲಾಬಿ ಅಂತ ಹೇಳ್ಬೋದು. ಬಣ್ಣ ಬಣ್ಣದ ಗುಲಾಬಿಗಳು ಅರಳಿ ನಿಲ್ಲುತ್ತೆ. ಕೆಲವು ಹೂವು ಏನು ಹೇಳೋದು, ಸೇವಂತಿಗೆ ಸಾಮಾನ್ಯ ಅರಳಿ ನಿಲ್ಲುತ್ತೆ. ಎಲ್ಲ ಸಮಯದಲ್ಲಿ ನಮಗೆ ಬೇಕು ಅಂದರೆ ಸಿಗುತ್ತೆ, ಅತಿಯಾಗಿ ಎಲ್ಲ ಅಂದ್ರೂ ನಮಗೆ ಸಿಗುತ್ತೆ. ಮತ್ತು ಕೆಲವು ಹೂಗಳು ಅದು ಅದರ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಅದು ಅರಳಿ ನಿಲ್ಲೋದು ಅರಳಿ ನಿಲ್ಲುತ್ತೆ. ಹೂವಿನ ಹುಟ್ಟು ಎಂಬುದು ಅದು ಪ್ರಾಕೃತಿಕವಾಗಿಯೇ ಬಂದಿರೋದು. ವೈಜ್ಞಾನಿಕ ಮತ್ತು ದೈವಿಕ ರೀತಿಯ ಒಂದು ನೋಟ, ಹೂವಿನ ನೋಟ ಅಂದರೆ ನೋಡಿ, ಇದು ಬೇ ಒಬ್ಬೊಬ್ಬರು ನೋಡುವ ರೀತಿ ಒಬ್ಬೊಬ್ಬ ಒಂದೊಂದು ರೀತಿ ಇರುತ್ತೆ. ಈಗ ನಮ್ಮ ವಿಜ್ಞಾನಿಗಳು ಹೂವನ್ನು ನೋಡುವಾಗ ಅವರ ತಲೆಯಲ್ಲಿ ಬೇರೆಯೇ ವಿಷಯ ಹೊಳೆದಿರುತ್ತೆ. ಇದನ್ನು ಹೈಬ್ರಿಡ್ ಮಾಡಿ ಇನ್ನು ಯಾವ ಥರ ಕಸಿ ಕಟ್ಟುವಿಕೆ ಮಾಡಿ ಹೊಸ ಥರದ್ದು ಏನು ಮಾಡ್ಬೋದು ಅಂತ. ಹಾಗೆ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡುವ ಪೂಜಾರಿ ಪೂಜಾರಿಗೆ ಅದರಲ್ಲಿ ಭಕ್ತಿ ಭಾವ ಮಾತ್ರ ತುಂಬಿರುತ್ತೆ. ದೇವಸ್ಥಾನಕ್ಕೆ ಹೂವನ್ನು ಹೊತ್ತು ನಮ್ಮಂಥವರಿಗೆ ಈ ಹೂವುಗಳು ದೇವರ ಪಾದ ಸೇರಿ ತಿರುಗಿ ನಮಗೆ ಒಂದು ತುಂಡು ಅದರಿಂದ ಸಿಗುವಾಗ ನಮಗೆ ದೇವರೇ ನಮಗೆ ಬಂದು ಕೊಟ್ಟ ಹಾಗೆ ಈ ಥರ ನಾನಾ ಭಾವನೆಯಲ್ಲಿ ಹೂಗಳನ್ನು ನೋಡ್ಬೋದು. ಅದರಲ್ಲೂ ಈಗ ಸ್ವಲ್ಪ ಕಮ್ಮಿ ಬೆಲೆಯದಂದರೆ ಚೆಂಡು ಹೂವು. ಚೆಂಡು ಹೂವನ್ನು ಅಷ್ಟೇ ಎಲ್ಲ ಡೆಕೋರೇಷನಿಗೆ ಬಳಸ್ಬೋದು. ಸಾಧಾರಣವಾಗಿ ಚೆಂಡು ಹೂವನ್ನು ದೇವರಿಗೆ ಹಾರ ಹಾಕಬಾರ್ದು ಅಂತ ಹೇಳ್ತಾರೆ. ಅದರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ, ನಾವು ಹಾರ ಹಾಕಿದ್ದು ಇಲ್ಲ. ಹಾಗೆಯೇ ಸೇವಂತಿಗೆ ಎಲ್ಲ ದೇವರ ಹಾರಕ್ಕೆ ಬಹಳ ಒಳ್ಳೆಯ ಹೂಗಳು ಹೇಳ್ತಾರೆ. ಮತ್ತು ಒಂದೊಂದು ದೇವರಿಗೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ದೇವರಿಗೆ ಒಂದು ನಾನಾ ರೂಪಗಳಿದೆ ಅಲ್ವಾ, ಒಂದೊಂದು ದೇವರಿಗೆ ಒಂದೊಂದು ಹೂ ಇಷ್ಟ ಅಂತ ಕೂಡ ನಮ್ಮ ಸಂಸ್ಕೃತಿಯಲ್ಲಿದೆ. ಈಗ ಲಕ್ಷ್ಮಿಯನ್ನು ತಗೊಂಡ್ರೆ ತಾವರೆ ಹೂವು ಬಹಳ ಇಷ್ಟ, ಶಿವನ ತಗೊಂಡ್ರೆ ಬಿಲ್ವಪತ್ರೆ ಹೂವು ಇಷ್ಟ, ಗಣೇಶನ ತಗೊಂಡ್ರೆ ಅರ್ಕ ಹೂವು ಇಷ್ಟ. ಹೀಗೆ ಮತ್ತು ಎಲ್ಲ ದೇವಿಗಳಿಗೂ ಬಣ್ಣ ಬಣ್ಣದ ಒಳ್ಳೆಯ ಅಟ್ರ್ಯಾಕ್ಷನ್ ಆಕರ್ಷಕ ಬಣ್ಣದ ಹೂವುಗಳು ಇಷ್ಟ ಅಂತ ಆ ಥರ ಒಂದು ನಮ್ಮ ಏನು ಹಿಂದೂ ಸಂಸ್ಕೃತಿಯಲ್ಲಿ ಆ ಥರ ಒಂದು ಉಲ್ಲೇಖ ಕೂಡ ಇದೆ. ಈಗ ಕೆಲವು ಸಮಯ, ತಾಪಮಾನ, ಬೆಳಕು ಇವುಗಳ ಪ್ರಭಾವದಿಂದ ಹೂಗಳು ತುಂಬ ಅದಕ್ಕೆ ಏನು ಕೆಲವು ಹೂಗಳು, ಎಲ್ಲ ಹೂಗಳಲ್ಲ, ಅದಕ್ಕೆ ಆ ಬಿಸಿಲು ತಡೀಲಿಕ್ಕೆ ಆಗದಷ್ಟು ಕಷ್ಟ ಆದ್ರೂ ಅದು ಹೇಗೋ ತಡೆದು ನಿಲ್ಲುತ್ತೆ. ಆಮೇಲೆ ಈ ಹೂವಿನ ಎಸಳು ಇದಿದೆ ಅಲ್ವಾ, ಅದಕ್ಕೆ ಏನು ಹೇಳೋದು, ಪೆಟಲ್ಸ್ ಎಸಳು, ಅದು ಒಂದೇ ಹೂವು ಮೂರು ನಾಲ್ಕು ಬಣ್ಣವನ್ನು ಕೂಡಿದ ಹೂಗಳು ಕೂಡ ಇರುತ್ತೆ. ಹೀಗಾಗಿ ಮತ್ತಷ್ಟು ಸಲ ನಾವು ಹೇಳ್ಬೋದು, ಈ ಪ್ರಪಂಚಕ್ಕೆ ಬಣ್ಣಗಳ ಒಂದು ಸೌಂದರ್ಯ ಬಂದಿದ್ದು ಅಂದರೆ ಅದು ಹೂಗಳಿಂದ. ಬಣ್ಣ ಎಲ್ಲರಿಗೂ ಬಣ್ಣ ಕಲಿಸಿಕೊಟ್ಟಿದ್ದು ಯಾರು ಅಂದರೆ ಅದು ಕೂಡ ನಮ್ಮ ಪ್ರಕೃತಿ. ಅದು ಹೂವನ್ನು ಸೃಷ್ಟಿಸಿ ನಮಗೆಲ್ಲ ಬಟ್ಟೆಗಳಿಗೆ ಎಲ್ಲ ರೀತಿಯ ಬಣ್ಣವನ್ನು ಅದು ನಮಗೆ ಕಲಿಸಿಕೊಟ್ಟಿದೆ. ಇವತ್ತು ನಾವು ಆ ಬಣ್ಣ ಈ ಬಣ್ಣ ಮ ಇಷ್ಟ, ಇನ್ನೊಂದು ಬಣ್ಣ ಇಷ್ಟ ಇಷ್ಟ ಅಂತಂದರೆ ಅದಕ್ಕೆಲ್ಲ ನಾವು ಬಣ್ಣಗಳು ಹುಟ್ಟಿರೋದೇ ಹೂವಿನಿಂದ ಅಂತ ಹೇಳ್ಬೋದು. ಈಗ ಹೂವಿನ ಒಂದು ಹೂವಿನ ಮೂಲಕ ಕೀಟಗಳಿದೆ ಅಲ್ವಾ, ಅದು ಗಾಳಿಯ ಸಹಾಯದಿಂದ ಅದು ಇನ್ನೊಂದು ಒಂದು ಗಂಡು ಹೂವಿನ ಒಂದು ಬೀಜವನ್ನು ತಗೊಂಡು ಹೆಣ್ಣು ಹೂವಿನ ಬೀಜ ಜೊತೆ ಮಾಡುವ ಕೆಲಸ ಅದು ಕೀಟಗಳಿರೋದು. ಹಾಗಾಗಿ ಹೂವಿಗೂ ಕೀಟಕ್ಕೂ ನೋಡಿ, ಹೂವಿಗೂ ದುಂಬಿಗೂ ನಿಕಟವಾದ ಸಂಬಂಧ. ಇಷ್ಟು ಪ್ರಪಂಚದಲ್ಲಿ ಹೂಗಳ ರಾಶಿ ಬೆಳೀಲಿಕ್ಕೆ ಕಾರಣ ಹೂವು ಮತ್ತು ದುಂಬಿ ಸೇರಿದಾಗ, ಇನ್ಯಾವುದರಿಂದಲೂ ಸಾಧ್ಯವಾಗೋದಿಲ್ಲ. ಕೆಲವು ನಾವು ಅದರ ಬೀಜ ತೆಗೆದು ನಾವು ನೆಟ್ಟಿದ್ದಿದೆ, ತನ್ನಷ್ಟಕ್ಕೆ ಹೂವು ಗಿಡ ಹುಟ್ಟೋದಂದರೆ ಅದು ಬಂದು ನಮ್ಮ ಕೀಟಗಳಿಂದಲೇ ಬಂದಿರೋದು. ಚಿಟ್ಟೆ ಇರ್ಬೋದು, ಆಮೇಲೆ ಬೇರೆ ಕೀಟಗಳಿರ್ಬೋದು. ಜೇನು ನೊಣದಿಂದ ಜೇನು ಜೇನುನೊಣ ಜೇನು ಮಾಡಬೇಕಂದ್ರೂ ಅದಕ್ಕೆ ಮುಖ್ಯವಾಗಿ ಅದು ಅದಕ್ಕೆ ಹೂಗಳೇ ಅದಕ್ಕೆ ಮುಖ್ಯ ಕಾರಣ. ಯಾಕಂದರೆ ಹೂವಿನ ಮಕರಂದ ಸಿಕ್ಕಿದರೆ ಮಾತ್ರ ಅದಕ್ಕೆ ಜೇನು ಮಾಡಲಿಕ್ಕೆ ಸಾಧ್ಯವಾಗೋದು. ಹಾಗಾಗಿ ಹೂಗಳನ್ನು ನಾವು ಪ್ರತಿಯೊಬ್ಬರು ಹೂಗಳನ್ನು ನೆಟ್ಟು ಬೆಳೆಸೋಣ, ಹೂಗಳನ್ನು ಗೌರವಿಸೋಣ. ಮತ್ತು ಅದಕ್ಕೆ ಸರಿಯಾದ ಬೆಲೆ ಸಿಗುವ ಸಮಯದಲ್ಲಿ ನಾವು ಬೆಲೆ ಕೊಟ್ಟು ಹೂವನ್ನು ತಗೊಳ್ಳೋಣ. ನಾವು ಪ್ರತಿಯೊಬ್ಬರು ಹೂವಿನ ವ್ಯಾಪಾರ ಮಾಡಿದಾಗ ಇನ್ನಷ್ಟು ಇನ್ನಷ್ಟು ನಮ್ಮ ಹೂವಿನ ಒಂದು ಕತೆಗಳು ಇನ್ನಷ್ಟು ದೊಡ್ಡದಾಗಿ ಬೆಳೆಯುತ್ತೆ. ಈಗ ನಮ್ಮ ಪ್ರತಿಯೊಂದು ಪ್ರಪಂಚದಲ್ಲೂ ಇದು ಹೂವನ್ನು ಹೂವಿನ ಅಗತ್ಯತೆ ಇದ್ರೂ ನಮ್ಮ ಭಾರತದಲ್ಲಿ ಅತೀ ಹೆಚ್ಚು ಹೂವಿನ ಅಗತ್ಯತೆ. ಅದರಲ್ಲಿ ನಮ್ಮ ಅದರಲ್ಲೂ ನಮ್ಮ ಹಿಂದೂಗಳಿಗೆ ಇನ್ನಷ್ಟು ಅಗತ್ಯ ಇರುತ್ತೆ ಹೂಗಳದ್ದು. ಆಮೇಲೆ ಹೂಗಳಲ್ಲಿ ಇವಾಗ ಏನು ಹೇಳೋದು, ಅದರ ಒಂದು ಬಿಳಿ ಬಣ್ಣ ಅಂತಂದರೆ ಅದು ಒಂದು ಏನು ಹೇಳೋದು, ಶುದ್ಧತೆ ಅಂತ ಹೇಳೋದು. ಈಗ ನಾರ್ತಲ್ಲಿ ನೋಡಿದಾಗ ಯಾವುದೇ ಶವಯಾತ್ರೆ ತಗೊಂಡು ಹೋಗುವಾಗ ಅಲ್ಲಿ ನೋಡಿ ಬಿಳಿ ಬಣ್ಣದ ಹೂವು ಮತ್ತು ಬಿಳಿ ಬಣ್ಣದ ಬಟ್ಟೆ ಆಗಿರ್ ಆಗಿರುತ್ತೆ. ಅದು ಯಾಕಂದರೆ ಅದೊಂದು ಶುದ್ಧತೆಯ ಪ್ರತೀಕ ಬಿಳಿ ಬಣ್ಣದ ಹೂಗಳು. ಅದೇ ರೀತಿ ಕೆಂಪು ಬಣ್ಣ ಅಂದಾಗ ಪ್ರೀತಿ ಅಂತ ಬರುತ್ತೆ. ಈಗ ನೀಲಿ ಬಣ್ಣ ಅಂತ ಬಂದಾಗ ಸ್ನೇಹ ಅಂತ ಬರುತ್ತೆ. ಹಳದಿ ಬಣ್ಣ ಅಂತ ಬಂದಾಗಲೂ ಕೂಡ ಅಷ್ಟೇ ಸ್ನೇಹ ಪ್ರೀತಿಯನ್ನೆಲ್ಲ ಒಳಗೊಂಡ ಹೂವಾಗಿರುತ್ತೆ. ಹಾಗಾಗಿ ನಮ್ಮೆಲ್ಲ ಹೂವಿನೆಲ್ಲ ಬಣ್ಣವನ್ನು ನಾವು ಪ್ರೀತಿಸೋಣ. ಹಾಗೆ ಹೂವು ಎಲ್ಲ ಹೂಗಳನ್ನು ಕೂಡ ನಾವು ಪ್ರೀತಿಸೋಣ. ನಮ್ಮ ಪ್ರಕೃತಿಗೆ ಇನ್ನಷ್ಟು ನಾವು ಹೂವಿನ ಗಿಡದ ಪ್ರಕೃತಿ ನಮಗೆ ಏನು ಕೊಟ್ಟಿದೆ ಅದನ್ನು ನಾವು ತಿರುಗಿ ಕೊಡಬೇಕು. ಏನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂತೆ ಈ ಪ್ರಕೃತಿ ನಮ್ಮ ಖಾಲಿ ಜಾಗ ಎಲ್ಲೆಲ್ಲಿರುತ್ತೆ, ನಮಗೆ ಸಂಬಂಧಪಟ್ಟ ಖಾಲಿ ಜಾಗದಲ್ಲಿ ಗಿಡಗಳನ್ನು ನೆಟ್ಟು ಬೆಳೆಸೋಣ. ಅದು ಹೂವಿನ ಗಿಡ ಆಗಲಿ ಹಣ್ಣಿನ ಗಿಡ ಆಗಲಿ, ನಮಗೆ ಇಷ್ಟೆಲ್ಲ ಕೊಡುಗೆಗಳನ್ನು ಕೊಟ್ಟ ಪ್ರಕೃತಿಗೆ ತಿರುಗಿ ನಾವು ಏನು ಕೊಡಬೇಕು? ಕಸದ ರಾಶಿಯನ್ನು ಕೊಡಬೇಡಿ, ಹೂಗಳ ಗಿಡಗಳನ್ನು ಕೊಡಿ ಮತ್ತು ಹಣ್ಣುಗಳ ಗಿಡಗಳನ್ನು ಕೊಡಿ. ಹೀಗೆ ನಾವು ನಮ್ಮ ಪ್ರಕೃತಿಯನ್ನು ಇನ್ನಷ್ಟು ಶುದ್ಧವಾಗಿರಿಸಬೇಕು. ನಮಗೆ ಕೆಲವು ಹೂವಿನ ಬಣ್ಣಗಳನ್ನು ನೋಡಿದಾಗ ಅದು ಮನಸ್ಸಿಗೆ ನಮಗೆ ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ ಅದಕ್ಕೆ ಪದಗಳೇ ಇರೋದಿಲ್ಲ. ನಮಗೆ ಅದು ಹೂವಿನ ಬಣ್ಣ ಮಾತ್ರ ಈ ಪ್ರಪಂಚದಲ್ಲಿ ಯಾವ ಬಣ್ಣ ಮಾತ್ರ ಶುದ್ಧವಾಗಿದ್ದು ಅಂದರೆ ನಮಗೆ ಹೂವಿನ ಬಣ್ಣ ಮಾತ್ರ ಶುದ್ಧವಾಗಿರೋದು ಮತ್ತು ಹೂವಿನ ಸ್ವಭಾವ ಮಾತ್ರ ಶುದ್ಧವಾಗಿರೋದು. ಹಾಗಾಗಿ ನಾವು ಆದಷ್ಟು ಹೂವಿನ ಬಣ್ಣವನ್ನು ಇಷ್ಟಪಡಬೇಕು. ಆಮೇಲೆ ಹೂವಿನ ಗುಣಗಳನ್ನು ಕೂಡ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಇವತ್ತು ಮಾನವರಿಂದ ನಾವು ಕಲಿಯೋದೇನಿದೆ ಅಥವಾ ನಮ್ಮಿಂದ ಬೇರೆ ಬೇರೆಯವರು ಕಲಿಯೋದೇನಿದೆ, ಖಂಡಿತವಾಗಿ ಏನೂ ಉಳಿದಿಲ್ಲ. ಇವತ್ತು ನಾವು ಏನಾದರೂ ನೋಡಿ ಕಲಿಬೇಕಂದ್ರೆ ನಮ್ಮ ಸುತ್ತಮುತ್ತಲಿನ ಸಾಕು ಪ್ರಾಣಿಗಳಿಂದ ಅಥವಾ ನಾವು ನೋಡುವಂಥ ಹೂಗಳಿಂದ ಇದನ್ನು ಸಾಕಷ್ಟು ನಾವು ಗುಣಗಳನ್ನು ಕಲಿಬಹುದು. ಹಾಗೆ ಪ್ರತಿಯೊಂದು ನಿಮ್ಮ ಕೈಯಲ್ಲಿ ಏನೇನಾಗುತ್ತೆ ಅಂತಹ ಗಿಡಗಳನ್ನೆಲ್ಲ ಪಾಟಲ್ಲೋ ಮಣ್ಣಲ್ಲೋ ಎಲ್ಲಾದರೂ ನೆಟ್ಟು ಬೆಳೆಸಿ. ಪ್ರತಿಯೊಂದಕ್ಕೂ ನಮಗೆ ಜಾಗನೇ ಬೇಕು ಅಂತ ಇಲ್ಲ. ಬಾಡಿಗೆ ಮನೆ ಇರಲಿ, ಸ್ವಂತ ಮನೆ ಇರಲಿ, ಎಲ್ಲಿ ಕೂಡ ನಮಗೆ ಸಣ್ಣ ಪುಟ್ಟ ಗಿಡಗಳನ್ನು ನೆಡುವಂತಹ ಹಕ್ಕುಗಳು ಕೂಡ ಇದೆ. ಅದಕ್ಕೆ ಹೇಳೋದು ನೋಡಿ, ಈಗ ದಾಸವಾಳನ ತಗೊಂಡೋದ ತಗೊಂಡಾಗ ಅದರಲ್ಲಿ ಎಷ್ಟು ಔಷಧಿ ಗುಣ ಇದೆ ಹೇಳಿ. ತಲೆ ಕೂದಲಿಂದ ಹಿಡಿದು ನಮ್ಮ ಮುಖದ ಕಾಂತಿಗೆ ಎಲ್ಲದಕ್ಕೂ ಈ ಬಣ್ಣ ಬಣ್ಣದ ದಾಸವಾಳದಿಂದ ಔಷಧಿ ಮಾಡ್ಬೋದು. ಹಾಗೆ ನೋಡಿ ತಾವರೆ ನೋಡಿ, ತಾವರೆ ಬೀಜದಿಂದ ನಮಗೆ ಎಷ್ಟು ಪ್ರಯೋಜನಗಳಿದೆ. ಹಾಗೆ ತಾವರೆ ಹೂವು ಅಂದರೆ ಅದು ನಮ್ಮ ಲಕ್ಷ್ಮೀ ದೇವರ ನೆನಪೇ. ಲಕ್ಷ್ಮಿ ಅಂದರೆ ತಾವರೆ, ತಾವರೆ ಅಂದರೆ ಲಕ್ಷ್ಮಿ. ಹಾಗಾಗಿ ಅದು ನೀರೊಳಗಡೆ ಕೆಸರಲ್ಲಿ ಹುಟ್ಟಿ ಬೆಳೆದ್ರೂ ಎಷ್ಟು ಸುಂದರವಾಗಿ ಬೆಳೆಯುತ್ತೆ. ಅಲ್ಲಿ ನಾನು ಕೆಸರಲ್ಲಿ ಹುಟ್ಟಿದ್ದೇನೆ ಎಂಬ ಯಾವುದೇ ಭಾವನೆ ಅದಕ್ಕಿರೋದಿಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೆ ತಾವರೆ ಅಂದರೆ ಬಹಳ ಮುಖ್ಯ. ಈ ಒಂದು ಲಕ್ಷ್ಮೀ ಪೂಜೆ ಮಾಡಬೇಕಂದ್ರೆ ನಮಗೆ ಅಲ್ಲಿ ತಾವರೆ ಬೇಕೇ ಬೇಕಾಗುತ್ತೆ. ಹಾಗೆ ಎಲ್ಲ ಹೂಗಳು ಅಷ್ಟೇ. ಕೆಲವು ಹೂಗಳು ನಮ್ಮ ಪೂಜೆಗೆ ಅದು ಬೇಕಾಗಿಲ್ಲ ಅಂದ್ರೂ ಆ ಹೂಗಳನ್ನು ನೋಡಿ ನಾವು ಬಹಳಷ್ಟು ಖುಷಿ ಪಡ್ಬೋದು. ಕೆಲವು ಹೂಗಳಂದರೆ ಇವಾಗ ನೋಡಿ ಮೇ ಫ್ಲವರ್ ಅಂಥ ಹೂಗಳನ್ನೆಲ್ಲ ಯಾರು ಪೂಜೆಗೆ ಬಳಸೋದಿಲ್ಲ. ಹಾಗೆ ಪೂಜೆಗೆ ಬಳಸದ ಬಳಸದಂಥ ಒಳ್ಳೆ ಸುಂದರದ ಹೂಗಳು ಕೂಡ ನಮ್ಮ ಮುಂದೆ ಸಾಕಷ್ಟು ಇದೆ. ಅದನ್ನೆಲ್ಲ ನೋಡಿ ಅದರ ಖುಷಿನ ನಾವು ಪಡಬೇಕು. ಇವಾಗ ಯಾವುದೇ ಒಂದು ಮೇ ತಿಂಗಳು ಬಂದಾಗ ಒಂದೇ ಒಂದು ಸಲ ನೀವು ಮೇ ಫ್ಲವರ್ ಗಿಡಗಳನ್ನು ನೋಡಿ ಏನು ಖುಷಿಯಾಗುತ್ತಲ್ವ ನೋಡಿದರೆ. ಅದನ್ನು ಯಾರಾದರೂ ಕೊಯ್ದು ಹಾಳು ಮಾಡೋಣ ಅಂದರೆ ಅದು ಕೈಗೆ ಕೂಡ ಎಟಕೋದಿಲ್ಲ. ಹಾಗಾಗಿ ಅದು ಸುಂದರವಾಗಿ ಗಿಡದಲ್ಲಿ ನಗ್ತಾ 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 ಅದರ ಸಮಯವಾಗುವಾಗ ಅದು ಸತ್ತು ಹೋಗುತ್ತೆ. ಮರು ವರ್ಷ ಅದೇ ಸಮಯದಲ್ಲಿ ಅದು ಮತ್ತೆ ಹುಟ್ಟಿರುತ್ತೆ. ಹೀಗೆ ಹೂವಿನ ಕತೆ. ಮತ್ತು ಮಂಗಳೂರು ಮಲ್ಲಿಗೆ ಬಗ್ಗೆ ಎಲ್ಲರಿಗೂ ಗೊತ್ತಲ್ವ, ಅದು ಉಡುಪಿ ಕಾಪಲ್ಲಿ ಆಗೋದು, ಅದು ವರ್ಷಕ್ಕೆ ಒಂದೆರಡು ಸಲ ಮಾತ್ರ ಆಗುವಂಥದ್ದು. ಹಾಗೆ ಮೈಸೂರು ಮಲ್ಲಿಗೆ, ಮಂಗಳೂರು ಮಲ್ಲಿಗೆ, ಅದರ ಬಣ್ಣವೂ ಶುಭ್ರವಾಗಿರುತ್ತೆ, ಸುವಾಸನೆ ಶುಭ್ರವಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುವಂತಹ ಹೂಗಳು. ಅದನ್ನೆಲ್ಲ ಮನೆಯ ಮುಂದೆ ನಮಗೆ ಸುಲಭವಾಗಿ ನೆಟ್ಟು ಬೆಳೆಸ್ಬೋದು. ಹಾಗೆ ಹೂವಿನ ಬಗ್ಗೆ ಎಷ್ಟೊಂದು ಮಾತಾಡಿದರೂ ನನಗೆ ಸಾಕಾಗ್ತಾ ಇಲ್ಲ, ಯಾಕೆಂದರೆ ಅಷ್ಟೊಂದು ಪ್ರೀತಿ ನಾನು ಹೂವನ್ನು ಮಾಡ್ತೀನಿ. ಎಲ್ಲರೂ ಕೂಡ ಹೂವಿನ ಮೇಲೆ ಎಲ್ಲರಿಗೂ ಪ್ರೀತಿ ಇದೆ. ಇವಾಗ ನಾವೇ ಒಂದು ಗಿಡ ನೆಟ್ಟು ಅದರಲ್ಲಿ ಹೂವು ಬಿಟ್ಟಾಗ ನಮಗೆ ಹೂವು ತೆಗೊಂಡ ತೆಗೊಳ್ಳೋದಕ್ಕಿಂತಲೂ ಬಹಳಷ್ಟು ಒಂದು ಚಿಕ್ಕ ಹೂವು ಬಿಟ್ಟರು ನಮಗೆ ಅದನ್ನು ದಿನನಿತ್ಯ ನೋಡೋದು ಎಷ್ಟು ಖುಷಿಯಾಗುತ್ತಲ್ವ. ಹಾಗೆ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಪೋಸ್ ಜಾಗ ಇಲ್ಲಾಂದರೆ ಪಾಟುಗಳಲ್ಲಿ ನೆಟ್ಟು ಬೆಳೆಸಿ ಖುಷಿಯನ್ನು ಅನುಭವಿಸಿ. ನಮ್ಮ ಜೀವನ ನೋಡಿ ಒಂದು ದುಃಖದ ಮಧ್ಯೆ ಒಂದು ಸಣ್ಣ ಖುಷಿ ಕೊಡುವಂಥ ವಿಚಾರ ಅಂದರೆ ಅದು ಹೂಗಳಿಗೆ ಮಾತ್ರ ಸಾಧ್ಯ, ಇನ್ಯಾವುದಕ್ಕೆ ಇಲ್ಲ. ಹಾಗೆ ಒಂದು ತರಕಾರಿ ನೆಟ್ಟಾಗಲೂ ಮೊದಲು ಬಿಡೋದು ಹೂವೇ ಅಲ್ವಾ. ಏನೇ ಆಗಲಿ ಯಾವುದೇ ಒಂದು ಗಿಡಗಳು ನೆಟ್ಟಾಗ ಮೊದಲು ಬಿಡೋದು ಹೂವು, ಅನಂತರ ಕಾಯಿ, ಅನಂತರ ಬೀಜ, ಹಾಗೆಲ್ವ. ಹಾಗೆ ಹೂವಿಗೆ ಎಲ್ಲ ಒಂದು ಗಿಡದಲ್ಲಿ, ಒಂದು ಇಡೀ ಗಿಡದಲ್ಲಿ ಹೂವಿಗಿರುವ ಪ್ರಮುಖ ಸ್ಥಾನ ಎಲ್ಲೂ ಇಲ್ಲ. ಹಾಗೆ ನಮ್ಮ ಮಾನವರ ಮಧ್ಯೆ ಕೂಡ ಹೂವಿಗೆ ಬಹಳಷ್ಟು ದೊಡ್ಡದಾದ ಸ್ಥಾನ ಇದೆ. ಹಾಗೆ ಹೂವನ್ನು ಪ್ರೀತಿಸಿ, ಹೂವಿನಿಂದ ನಿಮ್ಮ ದೇವರ ಕೋಣೆಯನ್ನು ಅಲಂಕರಿಸಿ, ಮನೆ ಮುಂದೆ ಹೂವನ್ನು ನೆಡಿರಿ, ಖುಷಿಯಿಂದ ಇರಿ. ನಮಗೆ ಸಂತೋಷವನ್ನು ಮಾತ್ರ ಕೊಡುವ ಹೂವನ್ನು ನಾವು ಪ್ರೀತಿಯಿಂದ, ಸ್ನೇಹದಿಂದ ಇದನ್ನು ಗೌರವಿಸೋಣ. ಈಗ ನೋಡಿ, ನನಗೆ ಅದು ಯಾರಿಗೆ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ. ನನಗೆ ಒಂದು ಹೂವು ನೋಡಿದಾಗ ನನಗೆ ಏನೋ ನಾನು ಇನ್ನಷ್ಟು ಬದುಕಬೇಕೆಂಬ ಖುಷಿ ನನಗೆ ಬರುತ್ತೆ. ಪ್ರತಿಯೊಬ್ಬರಿಗೂ ಹೀಗೆ ಬರ್ತಾ ಇರ್ಬೋದು ಅಂತ ನನ್ನ ಭಾವನೆ, ನನಗೆ ಗೊತ್ತಿಲ್ಲ. ಹಾಗಾಗಿ ನನಗೆ ಇದು ಚಿಕ್ಕ ವಯಸ್ಸಿಂದ ನಾನು ಚೀಲ ಹಿಡ್ಕೊಂಡು, ನನ್ನ ಶಾಲೆಯ ಚೀಲ ಬಿಸಾಕಿ ಚೀಲ ಹಿಡ್ಕೊಂಡು ಮನೆ ಮನೆಗೆ ಹೂವಕ್ಕೆ ಹೋಗಿ, ನನಗೆ ಈಗಲೂ ನೆನಪಿದೆ, ದೊಡ್ಡ ದಾಸವಾಳ, ಕನಕಾಂಬರ, ಆಮೇಲೆ ಗೋರಂಟೆ ಅಂತ ಒಂದು ಹೂವು ಸಿಗ್ತಿತ್ತು. ಇದನ್ನೆಲ್ಲ ತರ್ತಾ ಇದ್ದೆ ನಾನು. ತಂದು ಚೆನ್ನಾಗಿ ಅದನ್ನು ಪೋಣಿಸಿ ಮರುದಿನ ಶಾಲೆಗೆ ಹೋಗುವಾಗ ನಾನು ಅದನ್ನು ಮುಡಿಕೊಂಡು ಮುಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಶಾಲೆಯಲ್ಲಿಯೂ ಕೂಡ ಅಷ್ಟೇ, ನಮಗೆ ಹೂ ತೋಟ ಇತ್ತು. ನಮ್ಮ ನಾವು.